ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಮೊದಲೇಕಿನ ಕಾಲದಾಗ ಹಿರಿಯರೆಲ್ಲರೂ ಹೇಳ್ತಿದ್ರು, ಆಳಾಗಿ ದುಡಿ ಅರಸನಾಗಿ ಮೇರಿ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಒಂದು ತಾಸು ಕೆಲಸ ಮಾಡಿದೆ, ಎಲ್ಲ ಕಂಪ್ಲೀಟ್ ಆಯಿತು. ಆದರೆ ಡಿಫೆನ್ಸಲ್ಲಿ ಹಂಗಿರಲಿಲ್ಲ. ಯಾಕಂದರೆ ಕೆಲಸ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಆಯಿತು ಅಂದರೆ ಟ್ವೆಂಟಿ ಫೋರ್ ಅವರ್ಸೇ ಹಿಡೀರಿ. ಯಾಕಂದರೆ ಮೂರು ಮೂರುವರೆ ತಾಸು ನೈಟ್ ಅಷ್ಟೇ ನಿದ್ದೆ ಮಾಡೋಕ್ಕೆ ಟೈಮ್ ಸಿಗ್ತಾಯಿತ್ತು. ಬಟ್ ಆ ತೊಂದರೆ ಇಲ್ಲ, ಇವಾಗ ಆರಾಮಾಗಿ ನಿದ್ದೆ ಮಾಡ್ಬೋದು. ಒಂದು ಕೆಲಸ ಬೆಳಗ್ಗೆ ಒಂದು ತಾಸು ಮಾಡಿದರೆ. ಇನ್ನೊಂದು ಕೆಲಸ ಅಂದರೆ ಹೆಂಗಂದರೆ, ಕೆಲಸ ಈಸಿ, ಬೇರೆಯವ್ರು ನಂಬಿ ನಾವು ಕೆಲಸ ಮಾಡ್ಬಾರ್ದು. ನಾವು ಸ್ವಂತ ಮಾಡ್ತೀವಂದರೆ ಬಿಸ್ನೆಸ್ ಮಾಡೋಕ್ಕೆ ಪರವಾಗಿಲ್ಲ. ಇವಾಗ ನಿಮಗೆ ಒಂದು ವಿಷಯ ಹೇಳಲೇಬೇಕು. ನಾ ತಂದಾಗ ಹನ್ನೆರಡು ಕೆ ಜಿ ಅಥವಾ ಹದಿಮೂರು ಕೆ ಜಿ ಅಷ್ಟೇ ಲೈವ್ ವೇಟ್ ಇತ್ತು. ಈಗ ಮರಿದು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ಬರ್ತಾಯಿದೆ. ಮರಿ ಚೆನ್ನಾಗಿ ಬರ್ತಾಯಿದೆ. ಮತ್ತು ಕೋಳಿ ನೋಡಿದ್ರಲ್ಲ, ಕೋಳಿ ಐವತ್ತು ದಿನದ್ದು ಅದು ನಂದು ಇವಾಗ ಬಂದು ಇಪ್ ಒಂದು ತಿಂಗಳು ತಂದಿದ್ದೆ. ಇವಾಗ ನೆಕ್ಸ್ಟ್ ಇನ್ನೊಂದು ಇಪ್ಪತ್ತು ದಿವಸ ಆದರೆ ನಂದು ಮಾರ್ಕೆಟಿಂಗ್ ಬರುತ್ತೆ ಕೋಳಿದು. ಫಸ್ಟ್ ಮಾರ್ಕೆಟಿಂಗ್ ಕೋಳಿ ಬರೋದು. ಟಗರು ಮಾತ್ರ ಈ ಈ ತಿಂಗಳಲ್ಲಿ ಮತ್ತೆ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದರೆ ಒಂದು ಹದಿನೈದು ದಿವಸ ಅದು ಅಡ್ಜಸ್ಟ್ ಆಗಬೇಕು, ಬೇರೆ ಕಡೆಯಿಂದ ಬಂದಿರುತ್ತೆ. ಯಾಕಂದರೆ ಹೊಲದಲ್ಲೆಲ್ಲ ತಿರುಗಾಡಿ ಮೇದಿರ್ತಾರಲ್ಲ, ಈಗ ಒಳಗಡೆ ಸಡ್ಡಲ್ಲೇ ಮೇಯಿಸೋದಂದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗೋಕೆ ಹದಿನೈದು ದಿವಸ ಹೋಗುತ್ತೆ. ಹದಿನೈದು ದಿವಸ ಆಗಿಂದಾಗ ತಿನ್ನೋಕೆ ಸ್ಟಾರ್ಟ್ ಮಾಡ್ತು. ಆದರೂ ಗ್ರೋತ್ ಚೆನ್ನಾಗಿ ಬಂದಿದೆ. ಇವಾಗ ಈ ತಿಂಗಳೇನು ತಿನ್ನುತ್ತಲ್ಲ, ಇನ್ನೂ ಲೈವ್ ವೇಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಒಂದು ಇಪ್ಪತ್ತು ಇಪ್ಪತ್ತೊಂದು ನಾವು ಮೊನ್ನೆ ತೂಕ ಮಾಡಿದಾಗ ಇಪ್ಪತ್ತೆರಡರ ಗಂಟನೂ ಬಂದೈತೆ. ಇನ್ನೊಂದು ಇದೊಂದು ತಿಂಗಳು ಮೇದ್ರೆ ಒಂದು ಮೂವತ್ತು ಮೂವತ್ತೈದು ಹಿಂಗೆಲ್ಲ ಬರುತ್ತೆ. ಚೆನ್ನಾಗಿ ಮನಿ ಮರಿ ಬರ್ತಾಯಿದೆ. ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ಫಲ ಇದ್ದೇ ಇರುತ್ತೆ. ಕಷ್ಟ ಅಂತೂ ಇಲ್ಲ ಈ ಕೆಲಸದಲ್ಲಿ ಮಾತ್ರ, ಈಸಿ ಅನ್ನಿಸ್ತು. ಆಮೇಲೆ ಇನ್ನೊಂದು ಈ ವಿಷಯ ಹೇಳಬೇಕು, ಟಾಯ್ಲೆಟದ್ದು ಒಂದು ಇಲ್ಲಿ ಟಾಯ್ಲೆಟ್ ಇರಲಿಲ್ಲ, ನಾ ಟಾಯ್ಲೆಟ್ ಮಾಡಿದೆ. ಇವಾಗ ರೆಡಿಮೇಡ್ ಟಾಯ್ಲೆಟ್ ಸಿಕ್ತು. ಯಾಕಂದರೆ ಇನ್ವೆಸ್ಟ್ಮೆಂಟ್ ಕಡಿಮೆ. ಹನ್ನೆರಡು ಸಾವಿರದಲ್ಲಿ ನಂದು ಟಾಯ್ಲೆಟ್ ರೆಡಿ ಆಯಿತು. ಅದನ್ನು ಹಾಕ್ತೀನಿ, ಹೆಂಗೆ ಬಂದು ಕುಂದಿರ್ಸಿದ್ರು ಅಂತ. ನಾ ಬನ್ನಟ್ಟಿಯಿಂದ ತರಿಸಿದ್ದೆ, ಮುದೋಳು ಅಥವಾ ಬನ್ನಟ್ಟಿಯಿಂದ ಬಂದಿದ್ದರು ಅವರು, ಕುಂದಿರ್ಸೋದ್ರು ಹನ್ನೆರಡು ಸಾವಿರಕ್ಕೆ. ಭಾಳ ಚೆನ್ನಾಗಿದೆ ಅದು. ಸಿಮೆಂಟಿಂದೇ ಬ್ಲಾಕ್ ಇರುತ್ತೆ, ಅದನ್ನೆಲ್ಲ ತಂದು ನಟ್ಟಿಂದ ಬಿಗಿತಾರೆ. ಮತ್ತು ನಾವು ಬೇರೆ ಕಡೆ ಶಿಫ್ಟ್ ಮಾಡ್ಬೋದು. ಕಡಿಮೆ ರೇಟಲ್ಲಿ ಇದು ಇನ್ವೆಸ್ಟ್ಮೆಂಟು ಟಾಯ್ಲೆಟ್ ರೆಡಿ. ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲ ರೂಟೀನ್ ಕೆಲಸ ಹಾಕಿದ್ದೀನಿ. ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಓಕೆ ಗೆಳೆಯರಿ, ಎಲ್ಲರಿಗೂ ಜೈ ಹಿಂದ್, ಶರಣು ಶರಣಾರ್ಥಿ. ಇದೇ ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸ ಮತ್ತೇನಿಲ್ಲ, ಗ್ವಾದ್ಲಿ ನೀಟಾಗಿ ಸ್ವಚ್ಛ ಮಾಡ್ಕೊಳ್ಳೋದು, ಹಳಿ ಹೊಟ್ಟು ತೆಗೆದು ಹೊಸ ಹೊಟ್ಟು ಹಾಕ್ಕೋಬೇಕು ಅಷ್ಟೆ. ಸ್ವಲ್ಪ ಒಳಗಡೆ ಮತ್ತೆ ಯಾಕಂದರೆ ತಿನ್ನುವಾಗ ಕೆಳಗಡೆ ಬೀಳುತ್ತಲ್ಲ, ಎಲ್ಲ ಕಸ ಹೊಡ್ಕೊಂಡೆ.
ಇವಾಗ ಸೈಲೇಜ್ ಹಾಕ್ತೀನಿ. ಬೆಳಿಗ್ಗೆ ಕಾಳು ಹಾಕಿದ್ದೆ,
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ಸೈಲೇಜು. ಇವಾಗ ಕೋಳಿಗೆ ಪೀಲ್ಡ್ ಹಾಕ್ತಾಯಿದ್ದೀನಿ. ಡ್ರಿಂಕರ್ ಮಾತ್ರ ತುಂಬಿದ್ದೆ, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ ನೀರನ್ನ. ಇದು ಪೀಲ್ಡ್, ಇದು ಕೋಳಿ ಪೀಲ್ಡು. ನಾವಾಗಲೇ ಸ್ವಂತ ಮಾಡ್ತೇವಂದರೆ ಈ ಬಿಸ್ನೆಸ್ಸು ಪರವಾಗಿಲ್ಲ. ಜಾಸ್ತಿ ಆದಮೇಲೆ ಲೇಬರ್ ಇಟ್ಕೋಬೋದು. ಮೊದಲು ಆಳಾಗಿ ದುಡಿ, ಆಮೇಲೆ ಅರಸನಾಗಿ ಮೆರಿ. ಇದೇನೈತಲ್ಲ, ಇದು ಸತ್ಯ. ಬೆಳಿಗ್ಗೆ ಎದ್ದ ತಕ್ಷಣ ಇವೆಲ್ಲ ಕೆಲಸ ಮಾಡಿದರೆ ಆರಾಮಾಗಿ ಈಜಿಯಾಗಿ ಅರಸನಾಗಿ ಮೆರಿಬಹುದು. ಇದು ಮಾತ್ರ ಸತ್ಯ. ಈ ರೀತಿ ಗ್ರೋತ್ ಆಗಿ ಬಂದಿದೆ. ಮುಂಚೆ ಇರೋ ಮರಿ ಅವು ಇನ್ನೊಂದು ಇಪ್ಪತ್ತು ದಿವಸ ಆದರೆ ಮಾರ್ಕೆಟಿಗೆ ಬರುತ್ತೆ. ಏನೋ ಕನಸು ಐತೆ ಅಂತೇಳಿ ಕನಸಾಗಿ ಇಟ್ಕೋಬಾರ್ದು, ನನಸು ಮಾಡ್ಕೋಬೇಕು. ಪ್ರಯತ್ನ ಪಟ್ಟರೆ ಫಲ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಮಾತ್ರ ಪಡಬೇಕು, ಫಲ ದೇವ್ರು ಕೊಟ್ಟೇ ಕೊಡ್ತಾನೆ. ನಿಯತ್ತಿಂದ ನೀಟಾಗಿ ಮಾಡ್ಕೊಂಡು ಹೋದರೆ ಸಕ್ಸಸ್ ಆಗೇ ಆಗುತ್ತೆ ಎಲ್ಲ ಕೆಲಸನೂ. ಯಾವುದಕ್ಕೂ ಹೆದರಬಾರ್ದು. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಇವತ್ತು ಅಂಗಡಿ ಇಟ್ಟೇವಂದ್ರೆ ನಾಳೆ ಲಕ್ಷ ಬರೋಲ್ಲ. ದುಡಿಬೇಕು, ಶ್ರಮ ಪಟ್ಟರೆ ಅದಕ್ಕೆ ತಕ್ಕ ಫಲ ಕೊಟ್ಟೇ ಕೊಡುತ್ತೆ. ಶ್ರಮ ಪಡಬೇಕು. ಸ್ವಂತ ಪಡೋದಾದರೆ ಇಂಟ್ರೆಸ್ಟು. ಆಮೇಲೆ ನಮ್ಗೆ ನೀಗಲಿಲ್ಲ ಅಂದರೆ ಒಂದು ಲೇಬರ್ ಇಟ್ಕೋಬೋದು.
ಲಕ್ಕಿ ಎಕ್ಸಸೈಸ್ ಮಾಡಿಸ್ತಾ ಇದ್ದೆ.
Go.
ಬೆಳಿಗ್ಗೆ ಡೈಲಿ ರೂಟೀನ್ ಇದ್ರದ್ದು ಎಕ್ಸಸೈಸು. ಮುಂಚೆ ಬಾಲ್ ತಂದು ಕೊಡ್ತಾ ಇರಲಿಲ್ಲ, ಇವಾಗ ತಾನೇ ತಂದು ಕೊಡುತ್ತೆ ಬಾಲ್ನ. ಬಾಲ್ ಒಗೆಯೋದು ಅವರೇ ಅದೇ ತಂದು ಕೊಟ್ಟು ವಾಪಸ್ ನಿಂದಿರುತ್ತೆ ನನ್ನ ಹತ್ರ.
Come.
ಇವಾಗ ನೋಡಿ,
Lucky. Down, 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 down. Very good, very good, very good.
No,
Down, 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 down. Very good. Second, second. Very good. Second.
ಈ ರೀತಿ ಕಮಾಂಡ್ ಕಲಿಸ್ಬೇಕು ಎಲ್ಲ, ಹೇಳ್ದಂಗೆ ಕೇಳಬೇಕು ಅದು. ಅದನ್ನು ಟ್ರೈನ್ ಮಾಡಿದೆ ನಾನು ಇಲ್ಲಿ ಬಂದಮೇಲೆ. ಇನ್ನೂ ಒಂದಿಟ್ಟು ಆ್ಯಕ್ಟಿವ್ ಆಯಿತು, ಪರವಾಗಿಲ್ಲ. ಮರಿನೂ ಚೆನ್ನಾಗಿ ಬರ್ತಾಯಿದೆ, ನಾಯಿ ಆ್ಯಕ್ಟಿವ್ ಆಯಿತು, ಕೋಳಿನೂ ಚೆನ್ನಾಗಿ ಬರ್ತಾಯಿದೆ.
Come,
ಇನ್ನು ನೆಕ್ಸ್ಟು ಆಕಳು ತರಬೇಕು ಅಂತ ಆಸೆ, ನೋಡೋಣ, ಆಕಳು ತರಬೇಕು,
come, come, come. Down, down, down.
Jersey ತರಬೇಕಂತ ವಿಚಾರ.
Lucky.
H F ಒಂದು ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ, ಕ್ರಾಸ್ ಹೆಚ್ಚ Jersey ಇರುತ್ತಲ್ಲ, ಅದಾದರೆ Maintain ಮಾಡ್ಬೋದು.
No. Down, down. Lucky. Down. Very good. No, no.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದೇ ನೋಡಿ ಟಾಯ್ಲೆಟು, ಬಂದು ಈ ರೀತಿ ಕುಂದಿರ್ಸ್ತಾರೆ, ನಟ್ ಹಚ್ಚಿ ಬಗೆದು ಬಿಡ್ತಾರೆ ಅಷ್ಟೇ. ನಾವು ತೆಗ್ಗಷ್ಟೇ ತೆಗ್ಸೋದು ಇದರಲ್ಲಿ ಡ್ರೈನೇಜು, ಉಳ್ಕಿದ್ದೆಲ್ಲ ಅವ್ರು ಪಿಟ್ಟಿಂಗ್ ಮಾಡ್ತಾರೆ. ಈ ರೀತಿ ಪಿಟ್ಟಿಂಗ್ ಮಾಡಿದರು. ಓಕೆ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.